ನಡಿ, ಏನ್ರ ತಿನ್ನಡಿ, ಏನು ತಿಂದಿಲ್ಲ ನಡಿ.
ಆತೋರಿ, ನೀವು ಏನು ತಿಂದಿಲ್ಲ ನಿನ್ನೆಯಿಂದ. ಬರ್ರಿ, ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿನ್ನೋಣ, ಇನ್ನೇನೈತಿ, ಹುಡುಗರು ತಿಂದು ಹೋಗ್ಯಾವು. ಬರ್ರಿ.
ಮರುದಿನ ಬೆಳಗ್ಗೆ.
ಗೀತಾ, ಗೀತಾ.
ಅತ್ತಿಯರ ಕರೆದ್ರೇನ್ರಿ?
ಹ್ಞೂ ಯವ್ವ, ನಾನು ಬಾಗ್ಲಿಗೆ ಸಂದ ಎಲ್ಲ ದಂದಾಕಿ ಬಳದ ಉಚ್ಚಿ ಬಳದ ಹಾಕಿ ಬಂದಿನ ಯವ್ವ. ರಂಗೋಲಿ ಗಿಂಗೋಲಿ ಎಲ್ಲ ಹಾಕಿನಿ. ಒಂದೀಟು ಒಲಿ ಬಳದ ಒಲಿ ಪೂಜೆ ಮಾಡ್ಯವ ಇವತ್ತು ಅಮಾಸಿ. ನಾನು ನಿನ್ನ ಗಂಡಿಗೆ ಹೇಳ್ತೀನಿ ಕಸ ಅಂದ ನೆಲ ಒರ್ಸಕ. ನಿಮ್ಮ ಅವ್ವಾರಾಗ್ಲೇ ಬಟ್ಟೆ ಹಾಕತ್ತಾರ ಆಗ್ಲೇ. ಈಗ ಎಲ್ಲರದ್ದು ಜಳಕಾಗೈತ್ರಿ, ನಾನು ಬಟ್ಟೆ ಒಗದು ಹಾಕಿಬಿಡ್ತೀನಿ ಅಂತಂದು ಭಾಳ ತಾತ ಅವ್ರು ಕುಂತು ನಾನ ಮಾಡ್ಬೇಕಂತ ಬಂದೆ ಯವ್ವ. ಕಸ ಅಂದು ನೆಲ ಒರ್ಸಿದ್ರ ಆತು ಇವತ್ತು ಅಮಾಸಿ, ಪೂಜೆ ಮಾಡೋದು ಲೇಟ್ ಆಗತ್ತಂತಂದು ನನಗೆ ಆಗೋಲ್ದೇವ. ಒಂದಿಟ್ಟು ಒಲಿ ಬಳಿ ಹೋಗ ಯವ್ವ, ಬಳದು ಒಲಿ ಪೂಜೆ ಮಾಡಿ ಅವ ಬಂದು ಕಸ ಅಂದ್ ನೆಲ ಒರೆಸ್ತಾನೆ ನಿನ್ನ ಗಂಡ. ನೀನು ಒಂದಿಟ್ಟು ಎಡಿಗೆ ಏನ್ರ ಮಾಡ್ಯವ. ಆ ಎಡಿಗೆ ಏನು ಮಾಡ್ತೀನಿ ನೋಡು, ಅದ್ರಾಗ ಇವತ್ತು ಚಟ್ಟಿ ಅಮಾಸೆ. ಆಮೇಲೆ ನಮ್ಮೂರ್ ದೇವ್ರದ್ದು ಕಾರ್ತಿಕ್ ಐತಿ, ಇದಕ್ಕೆ ಹೋಗ್ಬೇಕು. ಹಂಚಾಳ ಹನುಮಪ್ಪಗೂ ಹೋಗ್ಬೇಕು, ಹಾಳ ಹನುಮಪ್ಪಗೂ ಹೋಗ್ಬೇಕು. ಎಡಿ ತಗೊಂಡು ಬರ್ತಾಳನ ಸಹಿತ ಕೇಳ್ತಿ, ಯಾರ್ಯಾರು ಬರ್ತಾರ, ಏನೇನೈತ ಹಣೆ ಬರ ಇನ್ನ ನೋಡೋಣಂತ. ಹೋಗ ಯವ್ವ, ಒಂದಿಟ್ಟು ಬಡ ಬಡ ಮಾಡು.
ಅಯ್ಯ ಅತ್ತಿಯರ, ನಾನು ಆಗಲೇ ಎಲ್ಲ ಮಾಡೀನಿ ನೈವೇದ್ಯಕ್ಕೆ. ಮತ್ತು ಎಡಿ ಏನು ತೊಗೊಂಡೋಗ್ಬೇಕಂತ ಗೊತ್ತಾಗಲಿಲ್ಲ, ಹೋಳಿಗೆ ಮಾಡಿದ್ರ ಆತಂತಂದು ಬ್ಯಾಳೆ ಕುಕ್ಕರ್ನಾಗ ಹಾಕಿ ಬಂದೀನಿ ರೀ. ಅದಕ್ಕೆ ನಾನು ಲಘು ಎದ್ದು ಎಲ್ಲ ಕೆಲಸ ಮಾಡಿದ್ದೆ ಅಲ್ರಿ. ಏನಿಲ್ರಿ, ಈಗ ಕಾರ್ತಿಕ್ ಹಚ್ಚಕ್ಕೆ ಹೋಗೋದೊಂದ ರೀ.
ಅಯ್ಯ ಚಲೋ ಮಾಡಿದ್ ನೋಡು. ಹ್ಞೂ ಆತು, ಹಂಗಂದ್ರೆ ಬಡ ಬಡ ಹೋಗು, ಒಂದಿಷ್ಟು ಚುಮಾರಿ ಒಗ್ಗರಣೆ ಮಾಡಿಬಿಡು. ಚುಮಾರಿ ಒಗ್ಗರಣೆ ತಿಂದು ಎಡಿ ತಗೊಂಡು ಹಾಳನ್ನಪ್ಪಗೆ ಹೋಯ್ ಬರ್ರಿ ನೀನು ನಿನ್ನ ಗಂಡ. ಆಮೇಲೆ ಇಲ್ಲೇ ಹಂಚಾಳ ಹನುಮಪ್ಪಗೆ ಬೇಕಾರ ನಾನು ರಮೇಶರ ಹೊಕ್ಕಿವಿ, ಇಲ್ಲ ನಾನು ನಿಮ್ಮ ಮಾವರ ಹೊಕ್ಕಿವಂತೆ. ನೀ ದೂರ ಬೇಡ, ಇಲ್ಲೇ ಹತ್ರದಾಗ ನೀವು ಹೋಯ್ ಬರುವಂತೆ ಅಂತ.
ಹ್ಞೂ ಆತ್ರಿ ಅತ್ತಿಯರ, ಹಂಗೆ ಮಾಡ್ತೇನೆ ರೀ.
ಮತ್ತೆ ಕಾಯಿ ಪಾಯಿ ಹೊಡಿಬೇಡವ ನೀನು, ಏನು ಸುಮ್ಮನೆ ಹೋಗಿ ನಮಸ್ಕಾರ ಮಾಡಿ ಬಾ. ಈಗ ಕಾರ್ತಿಕ್ ಹಚ್ಚಕ ಕೊಟ್ಟಿರ್ತೀವ ನಾವು, ಅವ್ರ ಪ್ರಸಾದನ ಮನೆಗೆ ತಂದು ಕೊಡ್ತಾರ. ಮತ್ತೆ ನಾವು ಮತ್ತೆ ಹೋಗ್ಬೇಕಲ್ವಾ, ದೀಪ ಹಚ್ಚಿ ಬರ್ಬೇಕು, ಎಲ್ಲರೂ ಸೇರಿರ್ತಾರ, ಪ್ರಸಾದ ಐತಿ ಇವತ್ತು ಹಾಳಮಪ್ಪನ ಗುಡಿಯಾಗ.
ಹ್ಞೂ ಆತ್ರಿ ಅತ್ತಿಯರ.
ಅನ್ಸವಕ್ಕ. ಅಯ್ಯ ಸೈತವ, ನಾನ ನಿಮ್ಮ ಮನೆ ಬರ್ಬೇಕಂದ್ ನೋಡ. ಅದ ಮತ್ತ ಹಂಚಾಳ ಕಾರ್ತಿಕಕ್ಕೆ ಹೋಗ್ಬೇಕಲ್ಲ ಯವ್ವ, ಅದಕ್ಕ ಬರ್ತಾಳ ಏನಂತ ಕೇಳಕ್ಕ ಕರ್ಯಾಕ ನಾನ ಬರಕತ್ತಿದ್ ನೋಡು. ಅವರೆಲ್ಲರೂ ಮಲ್ಲವಕ್ಕರು ಆಮೇಲೆ ಭೀಮಣ್ಣವ್ರ ಮನೆಯವ್ರ ಓಸು ಬರ್ತೀನಿ ಅಂದ್ರವ, ನಿನ್ ಮನಿನ ಕೇಳಿದ್ದಿಲ್ಲ. ಆಕಿ ಮಂಜುಳಾ ಅವ್ರನ್ನು ಬರ್ತೀನಿ ಅಂದಾಳ. ಮತ್ ನೀನು ಬರ್ತೀಯ ಹೆಂಗ? ಹೋದ್ಲ ನಿನ್ ಮಗಳು ಗಂಡ ಮನಿಗೆ? ಹ್ಞೂ ಬೇಕ, ನಿನ್ನೆ ಹೋದ್ಲಾಕಿ ಗಂಡ ಮನಿಗೆ. ಅದ ಬ್ಯಾಸರಾಗಿತ್ತು, ಮನಿ ಎಲ್ಲ ಖಾಲಿ ಖಾಲಿ ಅನ್ಸುತ್ತ. ಹೆಣ್ಮಕ್ಳು ಇದ್ರನ ಮನಿ ಚಂದ ನೋಡ್ಬೇಕ. ಅಯ್ಯ ಹೌದವ, ನಾನಂತ್ರ ಹೆಣ್ಣು ಹಡಿಲಿಲ್ಲ, ಎರಡು ಗಂಡು ಹಡ್ಕೊಂಡ್ ಕುಂತೆ. ಮತ್ತ ಹೆಣ್ಣು ಹೆತ್ತರ ಸಂಕಟ ಹೆಣ್ಣು ಹತ್ತರಿಗೆ ಗೊತ್ತಿರುತ್ತೆ. ಬಾ ಇತ್ಲಗಡೆ ಕುಂದ್ರು ಬಾ. ಯಾಕ ಬಹಳ ಬೇಸರ ಮಾಡ್ಕೊಂಡಿಯಲ್ಲ? ಏನವ, ನಾವು ಮಕ್ಳು ಮಕ್ಳು ಅಂತಂದು ಹಂಗಾಗಿ ಇಟ್ಕೊಂಡು ಕಾಪಾಡಿರ್ತೀವ, ಜೋಪಾನ ಮಾಡಿರ್ತೀವಿ ಹುಡುಗರ್ನ. ಈಕಿ ನಮ್ನ ಒಂದ್ ಹೇಳಕತ್ತೀನಿ, ಆಕಿ ಹಿಂದ್ ತಿರುಗಿ ಯವ್ವ ಹೋಯ್ ಬರ್ತೀನಿ ಅಂತಂದು ಹಿಡ್ಕೊಂಡು ಒಂದ್ ಒಂದ್ ಹನಿ ನೀರು ಬರ್ಲಿಲ್ಲ ನೋಡಾಕಿ ಕಣ್ಣಾಗ. ಅದಕ್ಕ ಬ್ಯಾಸರ ಆಗ್ಬಿಟ್ಟೈತಿ ಬೇಕ. ಏನಿನ್ನ ಯಾಕಿರ್ವಲಕ್ ಬಿಡ, ಹೋದ್ರ ಹೋಗಿರ್ತಾರ. ಈಗ್ಲಾರ ಅಳೋದಿಲ್ಲ ಸವಿತಾ. ನಾನು ಜಗ್ ಮಂದಿ ನೋಡ್ತೀನಲ್ಲ, ಈಗೇನ್ ಫೋನ್ ಅವೆಲ್ಲ ಈಗೇನ್ ಮಕ್ಕಕ್ಕೆ ಹಿಂಗ್ ಹಿಡ್ಕೊಂಡು ನಿಂತು ಬಿಡ್ತಾರ, ಅದ್ ಎಂತದ ವಿಡಿಯೋ ಕಾಲ್ ಅಂತ ಮಾಡ್ತಾರಲ್ಲ, ಎಲ್ಲ ಮಾತಾಡ್ತಾರ ಎಲ್ಲ. ಈಗೇನ್ ಯಾರು ಹತ್ಕಂತ ಹೋಗೋದ್ ನಾ ನೋಡೇ ಇಲ್ಲ. ಏನ ಎಲ್ಲ ಒಬ್ರು ಒಂದ್ ಎರಡ್ ಕಣ್ಣಾಗ ಒಂದ್ ಹಡನಿ ನೀರ್ ಹಾಕ್ತಾರ, ಮತ್ತ ಏನೈತಿ ಹೋಗೋದು ಬರೋದು ಮಾಡ್ತಾರ. ಅವಾಗ ನಂಗೆ ನೋಡವಾ ಕಟ್ಕೋಬೇಕು, ಬಂಡಿ ಕಟ್ಬೇಕು, ಬಂಡಿ ಕಟ್ಕೊಂಡು ಹೋಗ್ಬೇಕು, ವಾರಾನ್ಗಂಟ್ಲೆ ಹೋಗಿ ಊರು ಮುಟ್ಟಿ ವಾಪಸ್ ತಗೊಂಡೋಗಿ ಬುತ್ತಿ ಕೊಟ್ಟು ವಾಪಸ್ ಇವ್ರು ಹೊತ್ಕೊಂಡು ವಾರಾನ್ಗಟ್ಲೆ ಅಡ್ಡಾಡ್ಕೊಂಡು ಬರಂಗಾರಲ್ಲ ಮತ್ತೊಂದಲ್ಲ. ಹೆಂಗಪ್ಪ ಹೆಂಗ್ ಮಾಡ್ಯಾನ ಅನ್ನಕ. ಈಗ ಒಂದ್ ಮೋಟರ್ ಒಂದ್ ಈಗ ಬಸ್ ಹತ್ತಿದ್ವಿ ಅಂದ್ರ ಅವು ಹೆಂಗೋ ನಮ್ಮ ಮುಖ್ಯಮಂತ್ರಿ ಇದು ಮಾಡ್ಯಾನ, ಫ್ರೀ ಮಾಡ್ಯಾನ ಟಿಕೆಟ್ ಹೆಣ್ಮಕ್ಳಿಗೆ. ಇಲ್ಲಿ ಹತ್ತ ಅಲ್ಲಿ ಎಳಿತೀವಿ, ನಿಂಗೆ ತೀರಾ ನೋಡ್ಬೇಕು ಅನ್ಸಿದ್ರೆ ನೀ ತ್ರಾಸ್ ಮಾಡ್ಕೋಬೇಡ ಬಾ ಯವ್ವ. ಹೋಗವ, ಒಂದ್ ಕಪ್ ಚಾ ತೊಂಬೋಗ ಅಕ್ಕಿಗೂ ನನಗೂ. ನೀನು ಹಂಗ ಹಾಲು ಕುಡಿತೀಯ ನೋಡೋದು, ಏನೋ ಕೇಸರಿ ತಂದ ನೋಡು, ಡಬ್ಬ್ಯಾಗ ಐತಲ್ಲ, ಅದನ್ನ ಹಾಕೊಂಡು ಹಾಲು ಕುಡಿಬೇಕಂತ. ನೆನೆ ಇಟ್ಟಿಲ್ಲ ಅದನ್ನ, ಹಾಲ ನೆನೆ ಇಟ್ಕೋಬೇಕಂತಲ್ಲ ಮೊದ್ಲ.
ಊರಿ ಅತ್ತಿಯಾರ, ನೆನೆ ಇಟ್ಟೀನಿ ರೀ, ತಣ್ಣನ ಹಾಲು ನೆನೆ ಇಟ್ಟೀನಿ ರೀ. ಈಗ ಬಿಸಿ ಹಾಲಿಗೆ ಅವನು ಬೆರೆಸ್ಕೊಂಡು ಒಂಚೂರು ಸಕ್ಕರೆ ಹಾಕೊಂಡು ಕುಡಿತೀನಿ ರೀ.
ಯಾಕ ಮುಗಿಲ ಮಾತಾಡ್ತೀಯಲ್ಲ ಗೀತಾ, ನೆಗಡಾಗೈತೆ ಏನು? ಬಾಳ ನೆಗಡದಂಗೈತಿ.
ಹ್ಞೂ ಬೆಚ್ಚಿಗವ, ಅವತ್ತು ಕೊಪ್ಪಳಕ್ಕೆ ಹೋಗಿದ್ವ್ಯಾ. ಅವತ್ತು ಕೊಪ್ಪಳಕ್ಕೆ ಹೋದಾಗ ಏನಾಯ್ತು, ಬಿಸಿಲು ಭಾಳ ಇತ್ತಲ್ಲ, ಅತ್ತಿಯಾರು ನಮ್ಮವ್ವ ಎಳ್ನೀರು ಕುಡಿದ್ರು. ನಾನು ಕಬ್ನಲ್ಲಿದ್ದು ಕಬ್ನಲ್ಲಿ ಕುಡಿ ಅಂತಡಿ ಅಂತಂದು ಆಸೆ ಬಿದ್ದು ಕಬ್ನಲ್ಲಿ ಕುಡ್ದಂಬೆ. ಕೇಳಿ ನಾನು ಅವಂಗ, ಫ್ರೆಶ್ ಅದಾವನಪ್ಪ, ಫ್ರೆಶ್ ಅಷ್ಟೇ ಮಾಡು, ಇಲ್ಲಾಂದ್ರೆ ಏನು ಬೇಡ ನಂಗೆ, ನಿಂಬೆಹಣ್ಣು ಗಿಂಬೆಹಣ್ಣು ಏನು ಹಾಕಬೇಡ ನಂಗೆ, ಶುಂಠಿ ಪಂಟಿ ಏನು ಹಾಕದೇ ಇರೋದು ಪ್ಲೇನ್ ಮಾಡಿಕೊಡು ನಂಗೆ ಎರಡು. ನನಗೆ ಭಾಳ ಇಷ್ಟ ಕಬ್ನಾಲು, ನಾ ಒಂದ್ಸರಿ ಕುಡಿದ್ರೆ ಎರಡು ಮೂರು ಕುಡಿತೀನಿ ಅದ್ದ ಹೇಳಿದ್ನೆ ನಾವು. ಅವ ಇಲ್ರಿ ಫ್ರೆಶ್ ಅದಾವ ಅಂತಂದು ಯಾವನ ಕೊಟ್ಟ, ಅರ್ಧ ಗ್ಲಾಸು ಕುಡಿಲಿಲ್ಲ ಬೇಚಿಗವ ನಾನು. ಅವಾಗ ಕುಡ್ದಾಗ ಅವಾಗ ಹಿಡ್ಕೊಂಡಿದ್ದ ಗಂಟ್ಲ ಇನ್ನೂ ಬಿಟ್ಟಿಲ್ಲ. ಇದು ಖರೆ ಆಗಿರೋದು. ಅವ ಕಬ್ನಾಲ್ ಕುಡಿಯೋಕೆ ಹೋಗೇ ನಾನು ನೆಗಡಿ ಬರ್ಸ್ಕೊಂಡಿರೋದು. ನಾ ಬೇರೆ ಎಲ್ಲೂ ಊರಿಗೆ ಹೋಗಿರ್ಲಿಲ್ಲ, ಅಲ್ಲೆಲ್ಲೂ ನೀರು ಹೊರಗಲ್ ಕುಡ್ದಿಲ್ಲ. ಕಬ್ನಾಲ್ ಕುಡ್ದು ನಂಗೆ ನೆಗಡಿ ಬಂದೈತಿ ನಿಜ.
ಅಯ್ಯ, ಅವ ಎಂತ ಮಾಡಿಸ್ಬರವಿದ್ನ ಯವ್ವ ನೀನು ಬಿಡ, ಬಸರಿ ಬಸರಿ ಹೆಣ್ಮಗಳ ಮೊದ್ಲ ಅದೇನ ಅಂತಾರಲ್ಲ, ನೆಗಡಿ ಬರ್ಸ್ಕೊಂತಿ ನೋಡು. ಏ ನಡಿ ನಡಿ.
ಇಲ್ಲ, ಅದ ಅತ್ತಿಯಾರು ಅದು ಏನೇನ ಮಾಡಿ ಅದು ಶುಂಠಿದು ಪಂಟಿದು ಕಷಾಯ ಮಾಡ್ಕೊಡ್ತಾರ, ಅದನ್ನ ಕುಡಿತೀನಿ. ಶುಂಠಿ ಚಾ ಮಾಡಿಕೊಟ್ಟಿದ್ರಿ ಈಗ ಮುಂಜಾನೆ ಕುಡ್ದೀನಿ, ನೋಡ್ಬೇಕು ಚಿಗವ, ಇನ್ನೂ ಕಡಿಮೆ ಆಗಿಲ್ಲ. ನಮ್ಮವನು ಮಾಡ್ತಾಳ ಆ ಶುಂಠಿ ಚಾ, ಆಕಿನೂ ಮಾಡ್ತಾಳ, ಅತ್ತಿಯರು ಮಾಡ್ತಾರ. ಮತ್ತು ಅದು ಹೀಟ್ ಕುಡ್ದು ಕುಡ್ದು ಹೀಟ್ ಆಗೈತಂತ ಅದು ಒಂದು ಟೆನ್ಷನ್.
ಉಣವ, ಇದೇನ ಎಂತದ ಅದು ಚಂಡ ಮಾರ್ತ ಅಂತ ನೋಡದು, ಒಳ್ಳೆ ಪೆಲಂಗ ಪೆಲಂಗ ಏನ ಪೆಲಂಗ ಪ್ಯಾಲಿ ಏನ್ ಪ್ಯಾಲಿ ಚಂಡ ಮಾರ್ತಾನ ಏನ?
ನೋಡ, ಒಂದ್ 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 ಸ್ವಲ್ಪ ಬಿಸಿಲು ಇರ್ತ, ಒಂದ್ ಸ್ವಲ್ಪ ಮಾಡಾಗತ್ತ. ರಾತ್ರಿ ಎಲ್ಲ ಒಂದ್ 2-3 ದಿನ ಫುಲ್ ಚಳಿ ಅಂದ್ರೆ ಚಳಿ ಇತ್ತವ. ಏನ್ ತಂಡಿ ಬಿಟ್ಟು ಗಾಳಿ ಬಿಟ್ಟಿತ್ತು, ಮನಿ ಎಲ್ಲ ಜುಣು ಜುಣು ಅನ್ನೋದ್ ನೋಡು. ಈಗ ಒಂದ್ 2 ದಿನ ಏನಾಗೈತಿ, ರಾತ್ರಿ ಎಲ್ಲ ಸೆಕೆ ಕುದಿತೈತಿ, ಒಳ್ಳೆ ಬ್ಯಾಸ್ಗೆ ನನ್ನಂಗ. ಮುಂಜಾನೆ ಎದ್ರೆ ಮಾಡಾಗಿರ್ತೈತಿ, ಸಂಜೆ ಮುಂದೆ ತಂಡಿ ಹಿಡಿತೈತಿ. ಏನ್ ಮಾಡೋದು?
ನಮ್ದು ಹಂಗ ಆಗೈತೆ ನೋಡಿ ಚಿಗವ್ವ. ನನಗೀಗ ನೆಗಡಿ ಆಗೈತೆ ಅಂತೇಳಿ ಹಿಟ್ಟಿನ ಪದಾರ್ಥ ತಿನ್ನಕ್ಕಾಗಲ್ಲ. ಹಿಟ್ಟಿನ ಪದಾರ್ಥ ತಿಂದ್ರೆ ಬಾಯಾಗ ಗುಳ್ಳೆದ್ದಾಳ್ತಾವ. ಏನ್ ಮಾಡೋದು?
ಯವ್ವ, ಹಿಟ್ಟಿಂದೇನು ತಿನ್ನಕ್ ಹೋಗ್ಬೇಡ. ಹಂಗಾರ ಇದ್ದಕ್ಕೆಲ್ಲ ಮತ್ತೊಂದಲ್ಲ. ನಡಿ ನಡಿ, ಮಾಡದ್ ಮಾಡ. ಒಂದಿಟ್ಟು ಚಾಕಿಡ್ ಹೋಗ ನನ್ ಮಗಳ.
ಹ್ಞೂ ಹ್ಞೂ ರೀ ಅತ್ತೀರ.
ಈಕೆಲ್ಲ ಕಾಣುವಳಲ್ಲ ಸಂಗೀತವ್ವ, ಹೊರಗುನು ಕಂಡಿಲ್ಲ. ನೀನ ಅನ್ನಕತ್ತಿದ್ದೆ ಕಸ ಎಲ್ಲು ಗೆಳಾಕಿ. ಅಯ್ಯೋ, ಅದು ದೊಡ್ಡದೊಂದು ಕತಿ ಐತೆ ಯವ್ವ ಸೈತವ್ವ. ಏನ್ ಹೇಳ ನಿನಗ? ಈಕಿಗೆ, ನಮ್ಮ ಈಕಿಗೆ ಗೀತವ್ಗ ಅದ್ ಯಾವ್ದ ಏನ ಹಿಂಗತ ಒಂದು ಗಾಳಿ ಸೋಕ್ದಂಗ ಆಗಿ ಹೆಂಗೆಂಗ ಆಡಕತ್ತಿದ್ಲ ಮೊನ್ನೆ. ಆಕಿ ಹೆಂಗೆಂಗ ಆಡತ್ಲಿಗೆನ ಈಕಿಗೆ ಗೊತ್ತಿದ್ದಿದ್ದಿಲ್ಲ. ಅದು ಹೆಂಗೆಂಗ ಮಾಡಿ ಗೊತ್ತಿಲ್ಲದಂಗೆ ಇಟ್ಟಿದ್ವಿ. ಅವತ್ತು ಪುಟ್ಟಕ್ಕ ಅವರೆಲ್ಲ ಬಂದ್ವಿ ನಾವು. ಅಲ್ಲಿ ತೋಟದ ಮನೆಗೆ ಇದ್ದಾಗ ಏನಾಗಿದ್ದಿಲ್ಲ ಅದು. ಇಲ್ಲಿ ಬಂದ್ವಲ್ಲ, ಮತ್ತದು ಗೊತ್ತಾತ ಆಕಿಗೆ. ಗೊತ್ತಾದಾಗಿದ್ದ ಅದು ಒಂದು ರಂಪರಗಳಿ ಮಾಡಿ, ನಾನು ಇಲ್ಲಿರೋದಿಲ್ಲ, ನನ್ನ ಮಗಳಿಗೆ ಹಂಗಾಗತ್ತ ಹಿಂಗಾಗತ್ತ, ತವ್ರ ಮನೆಗೆ ಹೊಕ್ಕಿನಂತಂದು ಹೋಗ್ಯಾಳ. ನಾವು ಹೋಲಿ ಅಂತ ಸುಮ್ಮನೆ ಯವ್ವ ಯವ್ವ. ಈಗ ನಾನು ಅಲ್ಲಿಂದ ತೋಟದ ಮನೆಗಿಂದ ಕಟ್ಕೊಂಡು ಗೀತಾವನ್ನ ಇಲ್ಲಿ ಬಂದಿನ. ಈಗ ಅವ್ರವ್ವ ಅಂತಾಳ, ಗೀತಾವ್ರವ್ವ ನಿಮ್ಮಿಂದನೇ ಎಲ್ಲ ಆಗೈತಿ ಅಂತಂದು ಆಕಿ ಬಾಯಿ ಬಂದಂಗೆ ಮಾತಾಡಾಳ. ಈಗ ನೋಡವ ಸವಿತಾ, ನಂದು ಅನಿಷ್ಕಣ ಕಾಳ್ ನೋಡವ, ಎಲ್ಲರ ಕೈಲಿ ಅನಿಶಂತ ಕೂತೀನಿ ನಾನು. ಏನು ಆಕಿ ನನಗ ಅಂದ್ಲು ಗೀತಾರವ್ ಹಠ ಹಠ ಅಂತಂದು ಅನಿಷ್ಕಂಡ್ ಸುಮ್ ಕುಂತೀನಿ. ಈಗ ಈಕಿನ್ ಕಟ್ಕೊಂಡು ಅವ್ರವ್ವ ಅಂತಾಳ ನಮ್ಮೂರಿಗೆ ಹೋಗೋಣ ಅಂತಂದು. ಏನ್ ಅಲ್ಲಿ ಹೋದ್ರು ಬರಲ್ಲ ನಾವ ಅದು? ಹಾ, ಒಮ್ಮೆ ಗಾಳಿ ಶಕ ಆತಂದ್ರೆ ಸಹಿತ ಅದು ತಗ್ಸೋವರ್ಗೂ ಹೋಗೋದಲ್ವೇ? ಅಲ್ಲಿ ಅಕ್ಕ, ಅನ್ನರಿಗೆ ಅನಗಾಲ ಅಂತ ಬಿಡು, ಯಾಕೆ ತಲೆ ಕೇಶಂತಿ? ಅದು ಅಂದರ್ಗ ಅನಗಾಲ, ಅನಿಸ್ಕೊಂಡ್ರೆ ಸುಗ್ಗಾಲ ಅಂತ ತಲೆ ಕೇಶ ಬಿಡ. ಅಲ್ಲ, ಅವರು ಸ್ವಾಮಿಯರದಾರಲ್ಲ ಚಾಮುಂಡೇಶ್ವರಿ ಗುಡಿಯಾಗ, ಅಲ್ಲಿ ಹೋಗಿ ಕೇಳ್ಬೇಕು ಏನಂತಿದ್ರು. ಹೋಗಿದ್ನೆ ಯವ್ವ, ಅಲ್ಲೇ ಹೋಗಿದ್ದೆ. ಅವ್ರು ಇಲ್ಲ. ಅವರು ಅದು ಏನ ಚಾರ್ಧಾಮ್ ಯಾತ್ರೆ ಅಂತ ನೋಡು, ಆ ಚಾರ್ಧಾಮ್ ಯಾತ್ರೆಗೆ ಹೋಗ್ಯಾರಂತ. ಅವ್ರಿನ್ನ ಒಂದು ತಿಂಗಳು ಬರೋದಾಗತ್ತ ಅಂದಿದ್ರು. ಈಗಾಗಲೇ ಮತ್ತೆ ಅವ್ರ ನಾ ಹೋಗಿ ಬಂದ 4-5 ದಿನ ಆಗೈತಿ ಈಗ. ಮತ್ತು ಅವ್ರು ಬರೋವರೆಗೂ ಮತ್ತೆ ಏನು ಮಾಡ್ಬೇಕು? ಅದಕ್ಕೆ ಆ ಪೂಜಾರಿನ ಕೇಳಿದ್ವಿ. ಆ ಪೂಜಾರಿ ಒಂದು ಅರ್ಚನೆ ಕುಂಕುಮ ಕೊಟ್ಟಾನ, ಮತ್ತೊಂದಿವ್ಸ ತೀರ್ಥ ಕೊಟ್ಟಾನ ಅಭಿಷೇಕದ್ವು. ಅವನ್ನ ಮತ್ತು ಕುಂಕುಮ ಇಟ್ಕೊಂಡ್ರೆ ಅದು ಬರೋದಿಲ್ಲ ಹತ್ರ. ನಾವು ಎಲ್ಲಾರು ಇಟ್ಕೊಂತೀವಿ, ನಮಗೇನ್ರ ಮಾಡಿ ಗಿಡಿತಂದು ನಮಗೂ ಮತ್ತದು ಐತಿ ಹೆದರಿಕೆ. ಅದಕ್ಕೆ ಮತ್ತು ಏನು ಮಾಡ್ಬೇಕನ್ನೋ ಗೊತ್ತಲ್ಲಾರ್ದ ಹಿಂಗೆ ಕುಂತೀವಿ ನೋಡಿ ಈಗ. ಅಯ್ಯ, ಇಲ್ಲನ ಹಾಗಾದ್ರೆ ಅವ್ರ ಸ್ವಾಮ್ಯಾರ? ಅಯ್ಯ, ಬೇಷಿದ್ರು ನೋಡ ಅಕ್ಕ ಅವ್ರು ಕರೇನ. ಈಗ ಆತು. ಈಗ ಮತ್ತೆ ಮತ್ತೆ ಈಗೇನಾದ್ರೂ ಏನು ಹೋದ್ರೂ ಏನು ಮಾಡ ಹಾಕ್ಸತ್ರ ಅಮಾಸ್ ನಿಂದ್ರಲ್ಲ ಅಂತಾರವ. ಮತ್ತು ಈಗೇನು ಇರಲಿ ಬಿಡ್ಲಿ, ಮನ್ಯಾಗ ನಾವು ಮತ್ತೆ ಅಮಾಸಿ ಹುಣ್ಣಿಮೆ ಅಂತ ಮಾಡ್ಬೇಕು. ಮತ್ತು ಮಂದಿಯವ್ರ ಕಾರ್ತಿಕ ನಮ್ದು ಹೋಗ್ಬೇಕಲ್ಲವ. ಮತ್ತು ಮನೆ ಮಂದಿಯವ್ರ ಕಾರ್ತಿಕಕ್ಕೆ ನಾವು ಒಂದಿಟ್ಟು ಏನರ ಎಡಿ ಮಾಡಿ ನೈವೇದ್ಯ ಮಾಡ್ಬೇಕು, ಎಡಿ ಮಾಡ್ಬೇಕು, ಒಂದಿಟ್ಟು ಏನರ ಮಾಡ್ಬೇಕು. ಹಿಂಗೆ ಮತ್ತು ಹನುಮಪ್ಪಗೂ ಒಯ್ಬೇಕು, ಹಂಚಾಳ ಹನುಮಪ್ಪಗೂ ಒಯ್ಬೇಕು.
ಅದಕ್ಕ ಈಗ ಈಕಿ ಬರ್ತಾಳ ಅಂತಾನ ಮಲ್ಲವಕ್ಕ ಬರ್ತೀನಿ ಅಂದಾಳ ಹಂಗ. ಈಗ ನೀನು ಏನ್ರ ಅಂದ್ಲನ? ಮೊನ್ನೆ ಆಕಿ ಮನ್ಯಾಗ ಏನೇನ ಜಗಳ ಆಗಿತ್ತೆ ಯವ್ವ. ಇದು ಆಕಿ ಮೂಲಿ ಮನಿ ಮಂಗಳ ಹೋತಾಳಲ್ಲ. ಏನ್ ಮಾಡಿಲ್ಲ ಮೂಲಿ ಮನಿ ಮಂಗಳವ? ಏನಿಲ್ಲ, ಆಕಿ ಮೂಲಿ ಮನಿ ಮಂಗಳವ ಹೋದ್ ಸರಿ ಇದ್ರಾಗ ಮಾನವ ಮ್ಯಾಗ ಪುರಾಣ ಹಚ್ತಾರಲ್ಲ, ದೇವಿ ಪುರಾಣ ಕೇಳಾಕ ಹೋಗಿದ್ವಿ ಆ ಪುರಾಣಕ್ಕ. ದಿನಾ ಬರಾಕಿ ಬಗ್ಲಾಗ ಒಂದ್ ಚಾಪಿ ಇಟ್ಕೊಂಡ್ ಬರಾಕಿ. ಅದು ಚಾಪಿ ಏಟ್ ಹಾಸ್ಕೊಂಡು ಏಸ್ ಮಂದಿ ಕುಂದಿರ್ಬೋದು, ನಾಲ್ಕೈದು ಮಂದಿ ಕುಂದಿರ್ಬೋದು. ಮತ್ತ ಮಾನವಮಿ ನಾವು ಮಣ್ಣ ಪಣ್ಣಂಗೆ ಏನ್ ಕುಂದ್ರದು, ಚಲೋ ಚಲೋ ಸೀರೆ ಉಟ್ಕೊಂಡು ಹೋಗಿರ್ತೀವಿ ಅಂತಂದು ಒಂದಿಟ್ಟು ಚಾಪಿ ಬಿಚ್ಚ ಹಾಸಂದ್ರ ಎಂತ ರಗಳಿ ಮಾಡಕ್ಕೆ ಯವ್ವ. ಅದನ್ನ ಸುತ್ಕೊಂಡು ತಂದು ಕುಂಡಿ ಬಿಡು ಕಟ ಹಾಕ್ಕೊಂಡು ಮಡ್ಚ್ಕೊಂಡು ಎದ್ದು ಬರಕ್ ನೋಡು. ಅದಕ್ಕ ಅವತ್ತ ಆಕಿ ಹಂಗ ಮಾಡ್ದಾಗಿಂದನ ಸವಿತಾ ನಾನು ಆಕಿನ ಕರೆಯೋದ ಬಿಟ್ಬಿಟ್ಟಿನ, ಎದಕ್ಕೂ ಕರಿಯೋದಿಲ್ಲ ಈಗ, ಎಲ್ಲೂ ಕರ್ಕೊಂಡು ಹೋಗುದಿಲ್ಲ. ಮೊನ್ನೆ ಅವ್ರ ಬ್ರಾಹ್ಮಣರ ಮನ್ಯಾಗ ಅದ್ ಏನ ಪೂಜೆ ಮಾಡಿದ್ರಲ್ಲ ಯವ್ವ, ಬ್ರಾಹ್ಮಣರ ಪೂಜೆ ನಮ್ಗೆ ತಿಳಿದಿಲ್ಲ ಬಿಡುದಿಲ್ಲ. ಅದೇನೇನ ಮಾಡಿದ್ರ ಅವ್ರ ಮಂದಿಗೆ ಒಂದ್ಸರಿ ನಮ್ಮ ಮಂದಿಗೆ ಒಂದ್ಸರಿ ಹಾಕ್ತಾರ ಅವ್ರ ಊಟಕ್ಕ. ನಾವಾದ್ರೂ ಐನ್ಯರವ, ನಾವು ಏನು ಕಪ್ಪು ಕಡಿ ತಿನ್ನಾರಲ್ಲ ಏನಿಲ್ಲ. ನಮ್ಗ ಅಲ್ಲೊಂದು ಅದು ಮುದುಕಿ ಐತ್ ನೋಡದು, ಅದ ಆ ಕಡೆ ರಾಘವೇಂದ್ರ ಮಠಕ್ಕೆ ಹೋಗೋ ಕಡೆ ಆ ಮುದುಕಿ ಏನನ್ನತ್ತ, ನೀವು ನಮ್ಮನ್ನು ಮುಟ್ಬೇಡ್ರಿ, ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತಿನ್ನಾರ, ನೀವು ಬೆಳ್ಳುಳ್ಳಿ ಈರುಳ್ಳಿ ತಿನ್ನಾರ, ನಮ್ಮನ್ನು ಮುಟ್ಬೇಡ್ರಿ ತೋಡ ಸವಿತಾ ಮುದುಕಿ. ಅಯ್ಯ ಇಲ್ಲಿ ಬಿಡ ಅಕ್ಕ, ಈಗ ಯಾರು ಹಂಗ್ ಮಾಡ್ತಾರ ಅವ್ರ? ಅವು ಈ ಹಳೆ ಮುದುಕಿ, ಅವು ತೀರಾ ಹಳೆ ಮುದುಕಿ ಇರ್ತಾರಲ್ಲ, ಹಂಗ್ ಮಾಡ್ತಾರ ಅವ್ರು. ಹೌದವ್ರು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂತ ಅವ್ರು. ಏನನವ ನಮಗಂತೂ ಉಳ್ಳಾಗಡ್ಡಿ ಇಲ್ಲ, ನಮ್ದು ಊಟನೇ ಇಲ್ಲ. ಹಸಿ ಉಳ್ಳಾಗಡ್ಡಿ ನಮಗೆ ಒಂದ್ ಸುಮ್ಮನೆ ಖಾರಕ್ಕೆ ಖಾರ ಮಂಡಕ್ಕಿ ತಿನ್ನಕತ್ರ ನಮಗೆ ಬೇಕು, ಸುಮಾರಿ ತಿಂದ್ರೆ ನಮಗ ಉಳ್ಳಾಗಡ್ಡಿ ಬೇಕು. ಹಸಿ ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ನಾವು ಕೂಳೆತ್ತದಲ್ಲ. ರೊಟ್ಟಿಗಂಕ್ರ ಉಳ್ಳಾಗಡ್ಡಿ ಬೇಕೇ ಬೇಕು ನನ್ನ ಗಂಡಗ. ಆದ್ರೆ ಈಗೇನ ಹಂಗ ಯಾರು ಮಾಡಲ್ ಬಿಡ್ಬೆ ಯಾಕ, ಎಲ್ಲಾರು ಒಂದ ಊಟಕ್ಕೆ ಹಾಕ್ತಾರ. ಅಂದ್ರ ಅವರು ನೀನೇನ್ ಅನ್ಕೊಂಡಿ ಗೊತ್ತಲ್ಲ, ಅವ್ರ ಮೊದ್ಲು ಅವ್ರ ಗುರುಗಳಿಗೆ ಫಸ್ಟ್ ಅವ್ರು ಊಟಕ್ಕೆ ಕೊಡ್ತಾರ. ನಾವೆಂಗ ಈಗ ಐನಾರ್ ಪಂಕ್ತಿ ಅಂತಂದು ಮೊದ್ಲೇ ಪಂಕ್ತಿ ಐನಾರ್ ಇರುತ್ತಲ್ಲ, ಹಂಗ ಅವ್ರ ಗುರುಗಳಿಗೆ ಮೊದ್ಲೇ ಪಂಕ್ತಿ ಕೊಡ್ತಾರ ಅವ್ರ ಊಟಕ್ಕ. ಹಂಗಾದ್ಮ್ಯಾಗ ನಾರ್ಮಲ್ ಮಂದಿ ಕೊಡ್ತಾರ ಅನ್ಸತ್ತ ಅವ್ರು. ಏನೋ ನಂಗಂಕರ್ ಗೊತ್ತಿಲ್ಲ. ನಾನಂತ್ರು ಅವತ್ತು ಅದ ಅವ್ರ ಮನೇದು ಹೇಳಿದ್ನಲ್ಲ ಬ್ರಾಹ್ಮಣರ ಮುದುಕಿ ಕತಿ, ಅವತ್ತು ಹಂಗಾದಾಗಿದ್ದಾನೆ ನಾನು ಹೋದ್ರ ಹೋದೆ ಬಿಟ್ರೆ ಬಿಟ್ಟೆ. ಆದ್ರ ಅಷ್ಟ್ರಾಗ ಅವ್ರು ಇವ್ರದಾರ ನೋಡು ದೇಸಾಯರು, ಅವ್ರು ಕರಿತಾರಲ್ಲ, ಅವ್ರು ಹಂಗೆ ಮಾಡುದಿಲ್ಲ. ಈ ಮುದಿಕೊಂದ ಇಲ್ಲಿ ಇದೈತಲ್ಲ, ಬೋರ್ ಐತಲ್ಲ, ಬೋರ್ ಮಗ್ಲ ಐತಲ್ಲ ಮೂಲಿ ಮನ್ಯಾಗ, ಆ ಮುದಿಕ್ ನೋಡು. ಏ ಅವ್ರ ಏನ ಅವ್ರು ಮಾಡ್ಕೊಂತಾರ ಪದ್ಧತಿ ಇರ್ತಾವು, ಅದು ಮಡ್ಯಾಗಿರ್ತಂತದ್ದು ಮುದುಕಿ. ಅದು ನಮ್ಗರ ಏನ್ ಗೊತ್ತಕ್ಕವ, ಆಕಿ ಏನೇನ ಅದೇನ ಜಪ್ಪ ಗಿಪ್ಪ ಮಾಡ್ತಿರ್ತಾಳ, ಮಡಿಯೊಳಗಿರ್ತೀನಿ ಸರ್ಕಾರಿ ಸರ್ಕಾರಿ ಅಂತ ಬರ್ತೈತಿ. ನಾವು ಮತ್ತೆ ಹೋಗಿರ್ತೇವಲ್ಲ ಮಠಕ್ಕೆ ಹೋದಾಗ, ರಾಘವೇಂದ್ರ ಮಠಕ್ಕೆ ಹೋದಾಗ ನೋಡಿ ನಾನು. ಇರುವಲ್ದಾಗ ಬಿಡವ. ಆದ್ರ ಏನ ಹೇಳ, ಅವು ಏನ ಏನವು ಬ್ರಾಹ್ಮಣರು ಸಹಿತ ಅವು ಒಂದು ಬೆಳ್ಳುಳ್ಳಿ ಹಾಕಲ್ಲ, ಒಂದು ಉಳ್ಳಾಗಡ್ಡಿ ಹಾಕಲ್ಲ, ಒಂದು ಏನೂ ಇಲ್ಲ. ಏನ ಅನ್ನು ಊಟ ಚಲೋ ಮಾಡ್ತಾವ ನೋಡಿ, ಅಡಿಗೆ ರುಚಿ ಅವರು. ಏನಿಲ್ಲ ಅಡಿಗೆ ಘನ ರುಚಿ ಅಂತೀಯ ನೀನು. ಆಕಿ ಮೊನ್ನೆ ನಾವು ಇವ್ರು ಅದಾರ ನೋಡವ್ರು, ಏನ ಬಾಯಿ ಅಂತಾರಲ್ಲೇ ಆಕಿ ಕೌಸಲ್ಯ ಬಾಯಿ, ಅವ್ರ ಮನ್ಯಾಗ ಏನ ಇತ್ತವ ಮದುವೆನ ಏನ ಇತ್ತು, ಹೋಗಿದ್ವಿ. ಆಕಿ ಅದ್ ಎಂತದ ಹುಂಚಿ ಹಣ್ಣಿಲೆ ಏನೋ ಒಂದ್ ಮಾಡಿದ್ಲವ, ಚಟ್ನಿ ಅಂತದ ಬೆಲ್ಲ ಹಾಕಿ ಕುದಿಸಿ ಎಂತ ರುಚಿ ಇತ್ತಂತೀಯ ನೀನು. ನಾನು ನಮ್ಮ ಗೀತಾಗಂದೆ ಬಂದು, ಹಿಂಗ್ ನೋಡ ಗೀತಾ ಮಾಡಿದ್ಲದ್ ಹ್ಯಾ ಮಾಡು ನೋಡು, ನೀವೇನ ಅದು ಮೊಬೈಲ್ ನೋಡಿ ಮಾಡ್ತೀರಲ್ಲ ಮಾಡು ಅಂದೆ. ಮಾಡಿ ನೋಡಿಲ್ಲವ ಗೀತಾ, ಆ ರುಚಿ ಬಂದಿದ್ದಿಲ್ಲ ನೋಡ ಸವಿತಾ.